ಖುಷಿಯನ್ನು ಪಡುವಂಥ ವಿಚಾರಗಳು ಜಾಸ್ತಿ ಇರುತ್ತೆ. ಆಲೋಚನೆ ಮಾಡೋ ಶಕ್ತಿ ಭಾಳ ದೀರ್ಘವಾಗಿರುತ್ತೆ. ಸ್ವಲ್ಪ ಕೋಪ, ಸ್ವಲ್ಪ ಸೋಂಬೇರಿತನವನ್ನು ಎರಡನ್ನೂ ಕಡಿಮೆ ಮಾಡ್ಕೊಂಡ್ಬಿಟ್ರೆ ಕುಟು ಜೀವನದಲ್ಲಿ ಅತ್ಯಂತ ಖುಷಿಯನ್ನು ಪಡುವಂಥ ರಾಶಿ Meena Rashi ಆಗಿ ರಾಶಿಗೆ ಹೊಸ ಹೊಸ ಕೆಲಸವನ್ನು ಆರಂಭವನ್ನು ಮಾಡ್ಬೋದು, ಯಾವುದೇ ಅಡೆತಡೆಗಳಿಲ್ಲ. ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣಬಹುದು, ಯಾವುದೇ ಅಡೆತಡೆಗಳಿಲ್ಲ. ಹೈನುಗಾರಿಕೆಯಲ್ಲಿ ರೈತಾಪಿ ವರ್ಗದವರಿಗೆ ಅತ್ಯಂತ ಲಾಭದ. ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಂದು ರೀತಿಯಾದಂಥ Meena ರಾಶಿಯವರಿಗೆ ಸಾಡೆ ಸಾತಲ್ಲಿ ಇದ್ರೂ ಸಹ ಯೋಗ ವರ್ಷ ಅಂತ ಹೇಳ್ಬೋದು. ಈ January ತಿಂಗಳು ನಿಮಗೆ ಅದು ನಾಂದಿ ಆಡ್ತಾ ಇದೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುತ್ತಾ ನೋಡಿ, ಇದು Masa Bhavishya, January ತಿಂಗಳಲ್ಲಿ ಬರುವಂಥ Masa Bhavishya Meena ರಾಶಿಗೆ ಈ ಫಲಗಳು ಸಿಗುತ್ತೆ ಎನ್ನುವಂಥದ್ದು. Meena ರಾಶಿಗೆ ನೋಡಿ, ಜನ್ಮದಲ್ಲಿ ಶನಿ ಇದ್ದಾರೆ, ದ್ವಾದಶದಲ್ಲಿ ರಾಹು ಇದ್ದಾರೆ, ಮತ್ತು ಹನ್ನೊಂದನೇ ಮನೆಯ ಭಾಗ್ಯಸ್ಥಾನದಲ್ಲಿ ಕೆಲವು ಈಗ ಬಂದಂಥ ಪಂಚ ಪಂಚಗ್ರಹಗಳಿದೆ, ಮತ್ತು ನಾಲ್ಕನೇ ಮನೆಯಲ್ಲಿ ಗುರುವಿನ ಸ್ಥಾನದಲ್ಲೂ ಇದ್ದು Meena ರಾಶಿಗೆ ಒಂದು ರೀತಿಯಾದಂತಹ ಶನಿದೋಷ ಅನ್ನೋದೊಂದು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಸಹ ಶುಭ ಫಲವನ್ನು ಕೊಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಖುಷಿಯನ್ನು ಪಡುವಂಥ ವಿಚಾರಗಳು ಜಾಸ್ತಿ ಇರುತ್ತೆ. ಆಲೋಚನೆ ಮಾಡೋ ಶಕ್ತಿ ಭಾಳ ದೀರ್ಘವಾಗಿರುತ್ತೆ. ಸ್ವಲ್ಪ ಕೋಪ, ಸ್ವಲ್ಪ ಸೋಂಬೇರಿತನವನ್ನು ಎರಡನ್ನೂ ಕಡಿಮೆ ಮಾಡ್ಕೊಂಡ್ಬಿಟ್ರೆ ಕುಟು ಜೀವನದಲ್ಲಿ ಅತ್ಯಂತ ಖುಷಿಯನ್ನು ಪಡುವಂಥ ರಾಶಿ Meena Rashi ಆಗಿರುತ್ತೆ. Meena ರಾಶಿಗೆ ಹೊಸ ಹೊಸ ಕೆಲಸವನ್ನು ಆರಂಭವನ್ನು ಮಾಡ್ಬೋದು, ಯಾವುದೇ ಅಡೆತಡೆಗಳಿಲ್ಲ. ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ಬೋದು, ಯಾವುದೇ ಅಡೆತಡೆಗಳಿಲ್ಲ. ಹೊಸ ಹೊಸದ ಹೊರದೇಶಗಳಿಗೆ ಪ್ರಯಾಣವನ್ನು ಮಾಡ್ಬೋದು, ಯಾವುದೇ ತೊಂದರೆ ತಾಪತ್ರಯಗಳಿರೋದಿಲ್ಲ. ಜೊತೆಯಲ್ಲಿ ಹೈನುಗಾರಿಕೆಯಲ್ಲಿ ರೈತಾಪಿ ವರ್ಗದವರಿಗೆ ಅತ್ಯಂತ ಲಾಭದಾಯಕವಾಗಿರುತ್ತೆ. ಓದುವಂಥ ಮಕ್ಕಳಿಗೆ ಅತ್ಯಂತ ಚಾತುರ್ಯತೆಯಿಂದ ಇರುತ್ತೆ, ನೆನಪಿನ ಶಕ್ತಿ ಹೆಚ್ಚಿನದಾಗಿರುತ್ತೆ. ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಲಾಭದಾಯಕವಾಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. Meena ರಾಶಿಯವರಿಗೆ ನೋಡಿ, ಬುಧನದ ಯೋಗದಿಂದ ಬುದ್ಧಿ ಚಂಚಲವಾಗುತ್ತೆ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುತ್ತೆ. ಕುಜನ ದೋ ಯೋಗದಿಂದ ಆರೋಗ್ಯ ಅಭಿವೃದ್ಧಿಯಾಗುತ್ತೆ, ಕುಟುಂಬದಲ್ಲಿ ಸೌಖ್ಯವಾಗಿರುತ್ತೆ. ರವಿಯ ಯೋಗದಿಂದ ಕೀರ್ತಿ ಅಭಿವೃದ್ಧಿ ಆಗುತ್ತೆ, ಉತ್ತಮವಾದಂಥ ಹೆಸರು ಸಂಪಾದನೆ ಮಾಡುವಂಥ ಕೀರ್ತಿ ಅಭಿವೃದ್ಧಿಯನ್ನು ಕಾಣುವಂಥ ಕೀರ್ತಿವಂತರಾಗುವಂಥ ಯೋಗ ಫಲ ನಿಮಗೆ ಕೂಡಿ ಬರುತ್ತೆ. ಶುಕ್ರನ ಯೋಗ ಫಲದಿಂದ ಹಣಕಾಸಿನ ಹೂಡಿಕೆ ತುಂಬ ಲಾಭದಾಯಕವಾಗಿರುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತೀರಿ, ಹೊಸ ಹೊಸ ಚಿಂತನೆಯನ್ನು ಮಾಡ್ತೀರಿ, ಹೊಸ ಹೊಸ ಕೆಲಸಗಳಿಗೆ ಪ್ರಯತ್ನವನ್ನು ಮಾಡ್ತೀರಿ, ಕೈಯಾತ ಕೈ ಹಾಕಿದ ಕೆಲಸಗಳಲ್ಲಿ ಅತ್ಯಂತ ಲಾಭದಾಯಕವನ್ನು ನೋಡ್ತಿರ್ತೀರಿ. ಇದೆಲ್ಲ ಯೋಗ ಫಲವೂ ಸಹ Meena ರಾಶಿಯವರಿಗೆ January ತಿಂಗಳಲ್ಲಿ ಆರಂಭವಾಗಿರುತ್ತೆ. ಸಾಡೆ ಸಾತ್ ಇದ್ದರೂ ಸಹ, ಸಾಡೆ ಸಾತಲ್ಲಿ ಶನಿ ಇದ್ದರೂ ಸಹ, ಇನ್ನು ಮಿಕ್ಕ ಗ್ರಹಗಳ ಯೋಗ ಫಲದಿಂದ ಸಾಡೆ ಸಾತೆಲ್ಲವೂ ಮರೆಯಾಗಿ ನಿಮಗೆ ಉತ್ತಮವಾದಂಥ ಯೋಗ ಫಲವನ್ನು ತಂದುಕೊಡುವಂಥ ವರ್ಷವಾಗಿ Meena ರಾಶಿಯವರಿಗೆ ಇರುತ್ತೆ. Meena Rashi ರಾಶ್ಯಾಧಿಪತಿ ಬಂದು ಗುರುವಾಗಿರ್ತಾರೆ. ಗುರುವಿನ ಉಪಾಸನೆಯನ್ನು ಸದಾಕಾಲ ಮಾಡಬೇಕು, ಗುರುವಿನ ಚಿಂತನೆಯನ್ನು ಮಾಡಬೇಕು, ಮತ್ತು ರಾಯರ ಮಠಕ್ಕೋಗಿ ಒಂದ್ಸಲಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಗುರುವರ ರಾಯರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಅಥವಾ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನ ತಿಮಿರಾಂಧಸ್ಯ ಜಾನ ಜಲಶಲಾಶಯ ಚಕ್ಷುರುಕ್ಷಿತಮೇನ ತತ್ಮೈ ಶ್ರೀ ಗುರುವೇ ನಮಃ. ಭಗವಂತನ ಪ್ರಾರ್ಥನೆ, ಗುರುವಿನ ಪ್ರಾರ್ಥನೆ, ಗುರುವಿನ ಆರಾಧನೆ, ಗುರುವಿನ ಉಪಾಸನೆ ಎಲ್ಲವೂ ಮಾಡ್ತಾ ನಿಮ್ಮ ಕುಲ ಗುರುಗಳು, ಕುಲ ಧರ್ಮ ಗುರುಗಳು, ನಿಮಗೆ ಮಠಗಳಿಗೆ ಹೋದರೆ ನಿಮ್ಮ ಕುಲಗುರುಗಳು ಸಿಗ್ತಾರೆ, ಧರ್ಮ ಗುರುಗಳು ಸಿಗ್ತಾರೆ, ಧರ್ಮ ಬೋಧನೆ ಮಾಡುವಂಥ ಸ್ಥಾನದಲ್ಲಿರುವಂಥವರು ಸಿಗ್ತಾರೆ. ಅಂಥವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇನ್ನೂ ಅನುಕೂಲವಾದಂತಹ ದಿನಗಳು ನಿಮಗೆ ಖಂಡಿತವಾಗಿ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಂದು ರೀತಿಯಾದಂಥ Meena Rashi ಯವರಿಗೆ ಸಾಡೆ ಸಾತಲ್ಲಿ ಇದ್ದರೂ ಸಹ ಯೋಗ ವರ್ಷ ಅಂತ ಹೇಳಬಹುದು. ಈ January ತಿಂಗಳು ನಿಮಗೆ ಅದು ನಾಂದಿ ಆಡ್ತಾ ಇದೆ, ನಿಮಗೆ ಈ January ತಿಂಗಳು ಆರಂಭವಾಗ್ತಾ ಇದೆ. ಆದ್ದರಿಂದ ಖುಷಿ ಪಡುವಂಥ ವಿಚಾರವನ್ನು ಸಂಭ್ರಮದಲ್ಲಿ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ Meena Rashi ಯವರಿಗೆ ಅನುಕೂಲವಾಗಲಿ ಅಂತ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ನಮಸ್ಕಾರ.